ಖ್ಯಾತ ಜ್ಯೋತಿಷಿ ಹಾಗೂ ಕ್ರಿಸ್ಟಲ್ ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈಗಾಗಲೇ ಹೇಳಿದೆ ನಾನು, ಇತ್ತೀಚೆಗಂತೂ ಆರೋಗ್ಯ ಸಮಸ್ಯೆ ಅನ್ನೋದು ತುಂಬಾನೇ ಇದೆ ಎಲ್ರಿಗೂ ಕೂಡ. ಚಿಕ್ಕ ವಯಸ್ಸಿಂದ ಹಿಡಿದು ವಯಸ್ಸಾದವ್ರವರೆಗೂ ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆ ಇರುತ್ತೆ.
ಹ್ಞೂ
ಹಾಗಾಗಿ ಏನೆಲ್ಲ ಪರಿಹಾರಗಳನ್ನ ಮಾಡ್ಕೋಬೋದು ಅಂತ ನೋಡ್ತಾ ಒಂದೊಂದಾಗೆ ನೋಡ್ತಾ ಹೋಗೋದಾದ್ರೆ, ಬಿ ಪಿ ಶುಗರ್ ಅನ್ನೋದು ಇತ್ತೀಚೆಗೆ ತುಂಬಾನೇ ಕಾಮನ್ ಆಗೋಗಿದೆ. ಅದ್ರ ಬಗ್ಗೆ ಹೇಳೋದಾದ್ರೆ ಮೇಡಮ್.
ನೋಡಿ, ಇವಾಗ ಕಾಮನಾಗಿ ಎಲ್ರಿಗೂ ಇದು ಕಾಮನ್ ಕಾಯಿಲೆ ಆಗಿಬಿಟ್ಟಿದೆ.
ಹೌದು.
ಫಸ್ಟೆಲ್ಲ ತುಂಬ ಹಳೆ ಕಾಲದಲ್ಲೆಲ್ಲ ಏನು ಮಾಡ್ತಿದ್ರು, ಹೋಗಿ ಹಳ್ಳಿಯಲ್ಲಿರೋರಿಗೆ ಯಾವ ಕಾಯಿಲೆನೂ ಬರ್ತಾಯಿರಲಿಲ್ಲ.
ಹ್ಮ್
ಯಾಕಂದರೆ ಅವರು ಆ ಸೂರ್ಯನ ಒಂದು ಬಿಸಿಲಲ್ಲಿ ತುಂಬ ಮಣ್ಣಲ್ಲಿ ಇರ್ತಾಯಿದ್ರು. ಹಾಗಾಗಿ ಆಮೇಲೆ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರು, ಅಂದರೆ ಬೆವರು ಸುರಿಸಿ ಕೆಲಸ ಮಾಡ್ತಿದ್ರು. ಆಗಿನ ಕಾಲದಲ್ಲಿ ಯಾವುದೇ ಒಂದು ಕಾಯಿಲೆ ಇರಲಿಲ್ಲ. ಆದರೆ ಇವಾಗ ಜನ್ರೇಷನ್ ಚೇಂಜ್ ಆಗಿಬಿಟ್ಟಿದೆ. ನಾವು ಒಂದು ಬಿಸಿಲು ಬೇಕು ಅಂತಂದರೆ ಯಾವುದೋ ಒಂದು ಬೀಚ್ ಹತ್ರ, ಯಾಕಂದರೆ ಬಿಸಿಲೇ ನೋಡ್ದಂಗೆ ಆಗ್ಬಿಟ್ಟಿದೆ, ಜನ ಜೀವನ ಪರಿಸ್ಥಿತಿ ಹಾಗಾಗಿದೆ. ಮತ್ತು ಚಿಕ್ಕ ಮಕ್ಕಳಿಂದ ಮ ಹಳ್ಳಿಯಲ್ಲೆಲ್ಲ ಏನು ಮಾಡ್ತಿದ್ರು, ಮಕ್ಕಳನ್ನೆಲ್ಲ ಹೊರಗಡೆ ಆಟಾಡೋಕ್ಕೆ ಬಿಡ್ತಾಯಿದ್ರು, ಯಾವಾಗಲೂ ಮನೆಯಿಂದ ಆಚೆನೇ ಇರ್ತಾಯಿದ್ರು. ಹಾಗಾಗಿ ತುಂಬ ಆರೋಗ್ಯವಾಗಿದ್ದರು. ಆ ಒಂದು ಫುಡ್ ಆಗಿರ್ಬೋದು, ತುಂಬ ನ್ಯಾಚುರಲ್ ಫುಡ್ಡು ತೊಗೊಳ್ತಾಯಿದ್ರು. ಹೀಗಾಗಿ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ. ಬಿ ಪಿ ಶುಗರ್ ಅನ್ನೋದು ಸಿಟಿ ಜೀವನ ಜಾಸ್ತಿಯಾಗಿ ಹಳ್ಳಿಯವರು ಕೂಡ ಹಳ್ಳಿ ಜ ಬಿಟ್ಟು ಸಿಟಿಯ ಸಿಟೀಲಿ ಬಂದು ಇದು ಈ ಜೀವನ ಯಾವಾಗ ಸ್ಟಾರ್ಟ್ ಆಯಿತು, ಒಂದು ಬಿಸಿಲಿಲ್ಲ, ಮತ್ತು ಮಕ್ಕಳಿಗೆ ಚೆನ್ನಾಗಿ ಆಡೋಕ್ಕೆ ಜಾಗ ಇಲ್ಲ, ದೊಡ್ಡವ್ರಿಗೆ ಮ ಓಡಾಡೋಕ್ಕೆ ಬಿಸಿಲಿಲ್ಲ, ಮತ್ತು ತುಂಬ ಇವಾಗ ಇವಾಗಿನ ಒಂದು ಇದರಲ್ಲಿ ಜನ್ರೇಷನಲ್ಲಿ ಅವ್ರಿಗೆ ಟೈಮ್ ಇಲ್ಲ. ಮೇಯ್ನು ಏನು ದುಡಿಬೇಕು ದುಡಿಬೇಕು ದುಡಿಬೇಕು, ಆಫೀಸು ಮನೆ, ಕಂಪ್ನಿ ಮನೆ, ಬಿಸ್ನೆಸ್ಸು ಮನೆ, ನಿದ್ದೆ ಮಾಡೋಕ್ಕೆ ಮಾತ್ರನೇ. ಅದು ಕೆಲವ್ರಿಗೆ ತುಂಬ ಸ್ಟ್ರೆಸ್ ಆಗಿರೋರಿಗೆ ನಿದ್ದೆನೂ ಇಲ್ದಂಗೆ ಆಗ್ಬಿಟ್ಟಿರುತ್ತೆ. ಹೀಗಾಗಿ ಅನೇಕ ಕಾಯಿಲೆಗಳು ಹುಟ್ಟಾಕೊಳ್ತಾ ಇದ್ದಾವೆ. ಮುನ್ ಮುಂದೆ ಮುಂಚೆ ಇದು ಯಾವುದೂ ಇರಲಿಲ್ಲ. ಬಿ ಪಿ ಶುಗರು ಇವಾಗೆಲ್ಲ ಇಪ್ಪತ್ತೆರಡು ವರ್ಷ ಇಪ್ಪತ್ತೈದು ವರ್ಷ ಆಯಿತು ಅಂದರೆ ಕಾಮನಾಗಿ ಥೈರಾಯ್ಡ್ ಅನ್ನೋ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಅದು ತುಂಬ ಚಿಕ್ಕ ಮಕ್ಕಳು ಕೂಡ ಬರ್ತಾಯಿದೆ, ಇಪ್ಪತ್ತು ವಯಸ್ಸು ಒಳಗಡೆ ಇರೋರು ಕೂಡ ಬರ್ತಾಯಿದೆ. ಅದರಲ್ಲೂ ಲೇಡೀಸ್ಗೆ ಈ ಥೈರಾಯ್ಡ್ ಅನ್ನೋದು ತುಂಬ ಅತಿ ಹೆಚ್ಚು ಜಾಸ್ತಿ ಆಗ್ತಿದೆ, ಅಂದರೆ ಗಂಟ್ಲಿಗೆ ಸಂಬಂಧಪಟ್ಟಿದ್ದು. ಈ ಥೈರಾಯ್ಡ್ ಅಂತ ಆದಾಗ ಆ ಒಂದು ಸಮಸ್ಯೆಯಿಂದ ಇಡೀ ಅವರು ದೇಹ ಸ್ವಲ್ಪ ಯಾವುದಕ್ಕೂ ಸಪೋರ್ಟ್ ಮಾಡಲ್ಲ, ಸ್ಪಂದಿಸಲ್ಲ, ಮತ್ತು ಗಂಟ್ಲು ತುಂಬ ಇದಾಗತ್ತೆ. ಆಮೇಲೆ ಅವ್ರಿಗೆ ಇನ್ನೊಂದೇನಂತಂದರೆ ಅವರ ಒಂದು ಪೀರಿಯಡ್ಸ್ ಎಲ್ಲ ಇನ್ಬ್ಯಾಲೆನ್ಸ್ ಆಗುತ್ತೆ, ಮತ್ತು ವೆಯ್ಟ್ ಜಾಸ್ತಿ ಆಗೋದು, ಅದರಿಂದ ವೆಯ್ಟ್ ಕಮ್ಮಿ ಆಗೋದು, ಈ ಥರ ಆಗುತ್ತೆ. ಈ ಥೈರಾಯ್ಡ್ ಅಂತ ಬಂದಾಗ ನೋಡಿ, ಈ ಥೈರಾಯ್ಡ್ ಕೂಡ ಆ ಇದು ಒಂದು ಮೇಯ್ನ್, ಇದು ಫಸ್ಟು ಲೇಡೀಸ್ಗೆ ಅಂತ ಬರ್ತಾ ಇರೋದು. ಈ ಥೈರಾಯ್ಡ್ಗೆ ಅಂತ ನಮ್ಮಲ್ಲಿ ಒಂದು ಕ್ರಿಸ್ಟಲ್ ಇದೆ. ಯಾಕಂದರೆ ತುಂಬ ಡಾಕ್ಟರ್ ಹತ್ರ ಮೆಡಿಸನ್ ತೊಗೊಳ್ತಾರೆ, ಕೆಲವರು ಅದನ್ನು ಆಪ್ರೇಷನ್ ಕೂಡ ಮಾಡಿಸ್ತಾರೆ, ಅದರಿಂದ ಕ್ಯಾನ್ಸರ್ ಕೂಡ ತಿರುಗುವಂಥ ಒಂದು ಚಾನ್ಸಸ್ ಇರುತ್ತೆ.
ಹೌದು.
ಈ ಥರ ತುಂಬ ಥೈರಾಯ್ಡಿಂದ ಯಾರ್ಯಾರು ಬಳಲ್ ಬಳಲ್ತಾ ಇದ್ದೀರಾ ಅವ್ರಿಗೋಸ್ಕರ ನೋಡಿ, ನಮ್ಮಲ್ಲಿ ಒಂದು ಬ್ರೇಸ್ಲೆಟು ಸಿಕ್ಕತ್ತೆ. ಸೊ ಇದು ಮೇಯ್ನ್ ಆರೋಗ್ಯ ಸಮಸ್ಯೆಗೆ ಅಂತ ನಾನು ಇವತ್ತು ಮಾತಾಡ್ತಾ ಇದ್ದೀನಿ, ಆರೋಗ್ಯಕ್ಕೋಸ್ಕರ. ಈ ಒಂದು ಬ್ರೇಸ್ಲೆಟ್ನ ಅವರು ಯಾವಾಗಲೂ ಕೈಯಲ್ಲಿ ಧರಿಸೋದ್ರಿಂದ, ಮತ್ತು ಇದರಲ್ಲಿ ಒಂದು ಟಂಬಲ್ಸ್ ಇದೆ ನೋಡಿ, ಈ ಒಂದು ಸ್ಟೋನನ್ನು ಅವರು ಕೈಯಲ್ಲಿ ಇಟ್ಕೊಳ್ಳೋದ್ರಿಂದ ಕೂಡ ಕೆಲವ್ರಿಗೆ ಕೆಲ್ ತುಂಬ ಏಜ್ ಆಗಿರೋರು ಕೂಡ ಥೈರಾಯ್ಡ್ ಇರುತ್ತೆ, ಅವ್ರು ಏನು ಮಾಡ್ತಾರೆ, ಎಲ್ಲೂ ಹೋಗೋದಿಲ್ಲ, ಇರೋ ಜಾಗದಲ್ಲಿ ಇರ್ತಾರೆ. ಅವರು ಈ ಒಂದು ಟಂಬಲ್ಸ್ನ ಅವರು ಕೈಯಲ್ಲಿ ಇಟ್ಕೊಳ್ಬೋದು. ಈ ಕೈಯಲ್ಲಿ ಇಟ್ಕೊಳ್ಳೋದ್ರಿಂದ ಕೂಡ ಈ ಥೈರಾಯ್ಡ್ ಪ್ರಾಬ್ಲಮ್ ಕಮ್ಮಿ ಆಗ್ತಾ ಹೋಗುತ್ತೆ. ಮತ್ತು ಇದನ್ನು ಕೈಯಲ್ಲಿ ಹಾಕೋದ್ರಿಂದ ಥೈರಾಯ್ಡು ಮತ್ತು ಬಿ ಪಿ ಎರಡೂ ಕಮ್ಮಿ ಆಗ್ತಾ ಹೋಗುತ್ತೆ. ಬಿ ಪಿ ಅಂದರೆ ಕಾಮನಾಗಿ ಇವಾಗ ಎಲ್ರಿಗೂ ಈ ಟೆನ್ಷನಿಂದ ಬಿ ಪಿ ಜಾಸ್ತಿ ಆಗುತ್ತೆ. ಹಳ್ಳಿಯವರು ಕೂಡ ಇವಾಗ ಎಲ್ಲರಿಗೂ ಶುಗರು ಬಿ ಪಿ ಅನ್ನೋದು ಸ್ಟಾರ್ಟ್ ಆಗಿಬಿಟ್ಟಿದೆ. ಯಾಕಂದರೆ ಜೀವನ ಜನಜೀವನ ಅಸ್ತವ್ಯಸ್ತ ಆಗಿಬಿಟ್ಟಿದೆ. ಹಾಗಾಗಿ ಫುಡ್ಡಿಂದ ಕೂಡ ಇದು ಪ್ರಾಬ್ಲಮ್ಮು ಸ್ಟಾರ್ಟ್ ಆಗ್ತಾಯಿದೆ. ಹಾಗಾಗಿ ನೋಡಿ, ಈ ಒಂದು ಬ್ರೇಸ್ಲೆಟ್ನ ಪ್ರತಿದಿನ ನೀವು ಕೈಗೆ ಹಾಕ್ಕೊಂಡ್ರೆ ಸಾಕು, ಎಲ್ಲ ಕಂಟ್ರೋಲಲ್ಲಿ ಇರುತ್ತೆ. ಅವರ ಥೈರಾಯ್ಡ್ ಇರ್ಬೋದು, ಬಿ ಪಿ ಇರ್ಬೋದು, ತುಂಬ ಕಂಟ್ರೋಲಲ್ಲಿರುತ್ತೆ. ಮತ್ತು ಕನ್ಸೀವ್ ಆಗಿರ್ತಾರೆ ನೋಡಿ, ಅವ್ರಿಗೆ ಕೂಡ ಥೈರಾಯ್ಡ್ ಪ್ರಾಬ್ಲಮ್ ಇರುತ್ತೆ.
ಹ್ಮ್
ಅವ್ರಿಗೂ ಹೇಳ್ತಾರೆ ಥೈರಾಯ್ಡ್ ಇದೆ, ಹುಷಾರಾಗಿರಬೇಕು ಮಗು ಹುಟ್ಟುವಾಗ ಅಂತ. ಇವಾಗ ಕನ್ಸೀವ್ ಆಗಿದ ತಕ್ಷಣ ಥೈರಾಯ್ಡ್ ಚೆಕ್ ಮಾಡ್ತಾರೆ ಮತ್ತು ಬಿ ಪಿ ಚೆಕ್ ಮಾಡ್ತಾರೆ. ಅವರು ಇದನ್ನು ಧರಿಸಿದ್ರೆ ಕಾ ಅವ್ರು ಎಷ್ಟು ಕೂಲಾಗಿ ಕಾಮನಾಗಿರ್ತಾರೆ ಅಂತಂದರೆ, ಇದನ್ನು ಹಾಕ್ಕೊಂಡಾಗ ಟ್ಯಾಬ್ಲೆಟ್ ಕೂಡ ಕಮ್ಮಿ ಮಾಡ್ತಾ ಹೋಗ್ತೀವಿ, ಟ್ಯಾಬ್ಲೆಟ್ ಕೂಡ ನೆಸಸರಿ ಇರೋದಿಲ್ಲ. ಹಾಗಾಗಿ ಈ ಒಂದು ಬ್ರೇಸ್ಲೆಟ್ನ ಯಾರೆಲ್ಲ ಥೈರಾಯ್ಡಿಂದ ಬಳಲ್ತಾ ಇದ್ದೀರಾ, ಬಿ ಪಿ ಅಂತ ಯಾರೆಲ್ಲ ಸಫರ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಒಂದು ಸಂಸ್ಥೆಗೆ ಕರೆ ಮಾಡಿ ಇದನ್ನು ಯೂಸ್ ಮಾಡಿ.
ಹ್ಮ್
ಇದೇನು ತುಂಬ ಬೆಲೆ ಏನಿಲ್ಲ, ತುಂಬ ಕೈಗೆಟ್ಕುವಂಥ ಬೆಲೆಯಲ್ಲಿ ಇದು ಸಿಕ್ಕುತ್ತೆ. ನಮ್ಮ ಸಂಸ್ಥೆಗೆ ಫೋನ್ ಮಾಡಿದ್ರೆ ಆನ್ಲೈನ್ ಮುಖಾಂತರ ಎಲ್ರಿಗೂ ಇದನ್ನು ಕಳಿಸ್ಕೊಡ್ತೀವಿ. ಇದನ್ನು ಯೂಸ್ ಮಾಡಿದಾಗ ನಿಮ್ಮ ಥೈರಾಯ್ಡು ಇದು ಕಮ್ಮಿ ಆಗ್ತಾ ಹೋಗುತ್ತೆ ಮತ್ತು ಬಿ ಪಿ ಕೂಡ ನಾರ್ಮಲ್ಲಾಗಿರುತ್ತೆ. ಹಾಗಾಗಿ ವೀಕ್ಷಕರಿಗೆಲ್ಲ ಹೇಳೋದು ಒಂದೇ, ಎಷ್ಟು ಮೆಡಿಸನ್ ತೊಗೊಂಡಿರ್ತೀರ, ಎಷ್ಟು ಡಾಕ್ಟ್ರ್ ಹತ್ರ ಹೋಗಿರ್ತೀರ, ಅದು ಅತಿ ಹೆಚ್ಚು ಆಗ್ತಾನೇ ಇರುತ್ತೆ. ಈ ಥೈರಾಯ್ಡಿಂದ ಎನ್ ಎಷ್ಟೆಲ್ಲ ಪ್ರಾಬ್ಲಮ್ ಅಂತ ಹೇಳಿದೆ. So weight put up, weight gain ಆಗೋದು, ವೆಯ್ಟ್ ಕಮ್ಮಿ ಆಗೋದು, ಇದೆಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಈ ಒಂದು ಬ್ರೇಸ್ಲೆಟ್ನ ಯೂಸ್ ಮಾಡಿ ಎಲ್ಲದು ಎಲ್ಲದಕ್ಕೂ ಇದು ಕಾ ನಾರ್ಮಲಾಗಿರ್ತೀರ, ಥೈರಾಯ್ಡ್ ಕಮ್ಮಿ ಆಗುತ್ತೆ, ಬಿ ಪಿ ಕಮ್ಮಿ ಆಗುತ್ತೆ. ಸೊ ಈ ಒಂದು ಪ್ರಾಬ್ಲಮಿಂದ ನೀವು ಇದು ಮಾಡ್ಕೊಳ್ತೀರ. ಅದು ಏನೇ ಆರೋಗ್ಯ ಸಮಸ್ಯೆ.
ಕಾಲರ್ ಇದ್ದಾರೆ ಮೇಡಮ್ ಸದ್ಯಕ್ಕೊಬ್ರು.
Okay,
hello
hello,
madam, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇರೋದು,
ನಮ್ಮ ಹೆಸರು ಆರತಿ ಅಂತ, ಮುಂಡಗೋಡ್ಲಿಂದ ಕರೆ ಮಾಡ್ತಿರೋದು ಗುರೂಜಿ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ಹಾಂ, ನಮ್ಮ ಬಗ್ಗೆನೇ ಕೇಳಬೇಕಿತ್ತು ರೀ.
ನೀವು ಡೇಟ್ ಆಫ್ ಬರ್ತ್ ಹೇಳಿ ನಿಮ್ಮದು.
ನಾಲ್ಕು ಎರಡು
ಹಾಂ,
ಹತ್ತೊಂಬತ್ತು ನೂರ ತೊಂಬತ್ತಾರು,
ಸಾವಿರದ ಒಂಬೈನೂರ ತೊಂಬತ್ತಾರು. ಸಮಯ ಹುಟ್ಟಿದ್ದು?
ಬೆಳಗ್ಗೆ ಮೂರು ಗಂಟೆ ಹದಿನೈದು ನಿಮಿಷ.
ಮೂರು ಗಂಟೆ ಹದಿನೈದು ನಿಮಿಷ. ಸರಿ ಮೇಡಮ್, ಏನು ಸಮಸ್ಯೆ ಇದೆ ಕೇಳಿ ಮೇಡಮ್ ಇದ್ದಾರೆ.
ಹಲೋ ಅಮ್ಮ, ಹೇಳಿ ಅಮ್ಮ.
ಸಮಸ್ಯೆ ಅಂದರೆ ತುಂಬ ನಮ್ಮದು ಸಾಲನೇ ತುಂಬ ಆಗಿಬಿಟ್ಟಿದೆ ಮೇಡಮ್.
ನೋಡಿ ಅಮ್ಮ, ನಿಮ್ಮದು ಕರ್ಕಾಟಕ ರಾಶಿ ಬರ್ತಾಯಿದೆ.
ಮನೆ.
ಹಲೋ, ಕೇಳಿಸ್ತಿದೆಯಮ್ಮ? ಕರ್ಕಾಟಕ ರಾಶಿ ಮತ್ತು ವೃಶ್ಚಿಕ ಲಗ್ನ ಬರುತ್ತೆ ಅವ್ರದ್ದು, ಪುಷ್ಯ ನಕ್ಷತ್ರ ಬರುತ್ತೆ.
ಹಾಂ, ಹೇಳಿ ಮೇಡಮ್, ಕೇಳಿ. ಹಾಂ, ಹೇಳಿ. ಹಾಂ ಹಾಂ ರೀ.
ಅವ್ರು ಏನು ಹೇಳ್ತಿದ್ದಾರೆ ನೋಡಿ, ಅವ್ರಿಗೆ ಅವರ ಒಂದು ಲಗ್ನಕ್ಕೆ ಎರಡನೇ ಮನೇಲಿ ಬುಧ ಗುರು ಇದ್ದಾರೆ, ಮತ್ತು ಮೂರನೇ ಮನೇಲಿ ಸೂರ್ಯ ಕುಜ ಇದ್ದಾರೆ. ಸೊ ಅವರ ಒಂದು ಆರೋಗ್ಯ ಸಮಸ್ಯೆ ಕೂಡ ಅವ್ರಿಗೆ ಕಾಡ್ತಾ ಇರುತ್ತೆ ಇವಾಗ ಹೇಳ್ದಂಗೆ. ಮತ್ತು ಸಾಲ ಅಂತ ತಗೊಂಡಾಗ ನೋಡಿ, ಅವ್ರು ಹೇಳ್ತಿದ್ದಾರೆ ಸಾಲ ಅಂತ, ಅವರ ಒಂದು ಟೈಮ್ ಇವಾಗ ಸ್ವಲ್ಪ ಏರುಪೇರಾಗಿರುತ್ತೆ, ಏರುಪೇರಾಗಿದೆ. ಮತ್ತು ಕಟಕ ರಾಶಿ, ಕಟಕ ಲಗ್ನ, ಈ ಇವ್ರಿಗೆಲ್ಲನೂ ಸ್ವಲ್ಪ ಇವಾಗ ಈ ಒಂದು ಇದರಿಂದ ಬದಲಾವಣೆಗಳಿಂದ, ಗ್ರಹಗಳ ಬದಲಾವಣೆಯಿಂದ ಕೂಡ ಈ ಥರ ಏರುಪೇರಾಗಿರುತ್ತೆ. ಹಾಗೆ ಅವರ ಕುಟುಂಬದಲ್ಲಿ ಕೂಡ ಅವ್ರಿಗೆ ಯಾವಾಗಲೂ ಜಗಳ ಆಗ್ತಾನೇ ಇರುತ್ತೆ ಕುಟುಂಬದಲ್ಲಿ. ಮತ್ತು ಆಸ್ತಿ ವಿಷಯಕ್ಕೆ ಯಾವಾಗಲೂ ಜಗಳ ಆಗ್ತಾನೇ ಇರುತ್ತೆ ಅವ್ರ ಮನೇಲಿ. ಮತ್ತು ಅಣ್ಣ ತಂಗಿ, ಅಣ್ಣ ತಮ್ಮ, ಅಕ್ಕ ತಂಗಿರಿಗೆ ಇವರು ಕೂಡ ಅವ್ರಿಗೆ ಕ್ರಾಶ್ ಆಗ್ತಾನೇ ಇರುತ್ತೆ ಅವ್ರ ಮನೇಲಿ. ಅದು ಬಿಟ್ಟು ಅವ್ರ ಮನೇಲಿ ಆರೋಗ್ಯ ಸಮಸ್ಯೆ ಅಂತೂ ತುಂಬ ಇರುತ್ತೆ. ಇವ್ರಿಗೆ ಆರೋಗ್ಯ ಸಮಸ್ಯೆ ಇರ್ಬೋದು. ಇವತ್ತು ಆರೋಗ್ಯದ ಬಗ್ಗೆನೇ ಮಾತಾಡ್ತೀನಿ ಅಂತ ಹೇಳಿದೆ.
ಹೌದು.
ಹಾಗಾಗಿ ನಮ್ಮಲ್ಲಿ ಸಿಕ್ಕುವಂಥ ಒಂದು ಸ್ಟೋನು, ಒಂದು ಬ್ರೇಸ್ಲೆಟ್ನ ಅವರು ಯೂಸ್ ಮಾಡಬೇಕು. ಮತ್ತು ಕುಟುಂಬದ ಸಮಸ್ಯೆ ಕೂಡ ಒಂದು ಸ್ಟೋನ್ ಇರುತ್ತೆ. ಆ ಕಲ್ಲನ್ನು ತೊಗೊಂಡೋಗಿ ಇಟ್ಟಾಗ ಅವರ ಮನೇಲಿ ಎಲ್ಲ ಒಂದು ಬಾಂಡಿಂಗ್ ಆಗ್ತಾರೆ. ಮತ್ತು ದುಡ್ಡಿನ ಕಲ್ಲು, ಫೈನಾನ್ಸ್ ಪ್ರಾಬ್ಲಮ್ ಇದ್ದಾಗ ಫೈನಾನ್ಸ್ಗೆ ಅಂತಲೇ ಸಿಕ್ಕುವಂಥ ಒಂದು ಬ್ರೇಸ್ಲೆಟ್ನ ಯೂಸ್ ಮಾಡ್ಬೋದು.
ಹ್ಮ್.
ಮಾಡಿ ಮತ್ತೆ ಒಂದು ಅದಕ್ಕೆ ಅಂತ ಸಂಬಂಧಪಟ್ಟಂತಹ ಒಂದು ಕಲ್ಲನ್ನು ಕೊಡ್ತೀವಿ. ಆ ಕಲ್ಲನ್ನು ಅವ್ರ ಮನೇಲಿ ಇಟ್ಕೊಂಡಾಗ ಈ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗ್ತಾ ಹೋಗುತ್ತೆ. ಅವ್ರು ಏನು ಟೈಮ್ ಕೆಟ್ಟಿರ್ಬೋದು, ಜಾತಕ ಕೆಟ್ಟಿರ್ಬೋದು, ಆದರೆ ಈ ಒಂದು ಕಲ್ಲಿಂದ ಮತ್ತು ಈ ಒಂದು ಬ್ರೇಸ್ಲೆಟ್ನಿಂದ, ಈ ಸ್ಟೋನಿಂದ ತುಂಬ ಪರಿಹಾರವನ್ನು ಕಂಡುಕೊಳ್ಬೋದು ಅವರು. ಏನೇ ಪರಿಹಾರ ಇರಲಿ, ಅವ್ರ ಮನೇಲಿ ಕಿತ್ತಾಟ ಇರ್ಬೋದು, ಆಸ್ತಿ ವಿಷಯ ಇರ್ಬೋದು, ಕುಟುಂಬದವರಿಂದ ಮಾತಾಗಿರ್ಬೋದು, ಏನೇ ಒಂದು ಇದಿದ್ರೂ ಅವ್ರಿಗೆ ಪ್ರಾಬ್ಲಮ್ ಸಾಲ್ಟ್ ಆಗ್ತಾ ಹೋಗುತ್ತೆ. ಹಾಗೆ
ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಹೌದು, ಹೇಳ್ತಾ ಇದ್ರಿ ಆರೋಗ್ಯ, ಇನ್ನು ಈಗಾಗಲೇ ಹೇಳಿದ್ರಿ ಪಿ ಹೆಣ್ಮಕ್ಳಿಗೆ ಥೈರಾಯ್ಡ್ ಪ್ರಾಬ್ಲಮ್, ಪೀರಿಯಡ್ಸ್ ಪ್ರಾಬ್ಲಮ್ ಅಂತ.
ಹಾಂ, ಥೈರಾಯ್ಡ್ ಪ್ರಾಬ್ಲಮ್ಮು ಇವಾಗ ನೋಡಿ ಹೆಣ್ಮಕ್ಳಿಗೆ ಮೇಯ್ನ್ ಹೇಳ್ತೀನಿ, ಅವ್ರಿಗೆ ಈ P C O D problem ಅಂತ ಸ್ಟಾರ್ಟ್ ಆಗುತ್ತೆ ಹೆಣ್ಮಕ್ಳಿಗೆ.
ಹೌದು.
ಪಿ ಸಿ ಒ ಡಿ ಅಂತಂದರೆ ಗರ್ಭಕೋಶಕ್ಕೆ ಸಂಬಂಧಪಟ್ಟಿರೋವಂಥ ಒಂದು ಕಾಯಿಲೆ. ಆ ಆ ಪಿ ಸಿ ಒ ಡಿಯಿಂದ ಮದುವೆ ಆಗಿರೋ ಹೆಣ್ಮಕ್ಳಿಗೆ ಮಕ್ಕಳು ಸಂತಾನ ಭಾಗ್ಯ ಕಮ್ಮಿ ಆಗ್ತಾ ಹೋಗುತ್ತೆ.
ಹ್ಮ್.
ಥೈರಾಯ್ಡ್ ಇರ್ಬೋದು, ಈ ಪಿ ಸಿ ಒ ಡಿ ಇರ್ಬೋದು, ಇದರಿಂದ ಈ ಗರ್ಭಕೋಶದ ಒಂದು ತೊಂದರೆಯಿಂದ ಏನಾಗುತ್ತೆ, ಮಕ್ಕಳು ಬೇಗ ಆಗೋದಿಲ್ಲ. ತುಂಬ ಜನ ಮಕ್ಕಳಾಗಿಲ್ಲ ಅಂತ ಎಲ್ಲ ಕಡೆ ಓಡಾಡ್ತಿರ್ತಾರೆ ಪಾಪ. ಅದು ನೋಡದೇ ಇರೋ ಡಾಕ್ಟ್ರ್ ಇಲ್ಲ, ಅದು ಸುತ್ತದೇ ಇರೋ ದೇವಸ್ಥಾನ ಇಲ್ಲ, ಅವ್ರು ಮಾಡಿಸ್ದೇ ಇರೋ ಪೂಜೆ ಇಲ್ಲ, ಈ ಥರ ತುಂಬ ಸಫರ್ ಮಾಡಿರ್ತಾರೆ.
ಹೌದು.
ದಯವಿಟ್ಟು ಅವರು ಏನೂ ಇಲ್ಲ, ಈ ಒಂದು ನಮ್ಮಲ್ಲಿ ಸಿಕ್ಕುವಂಥ ಒಂದು ಬ್ರೇಸ್ಲೆಟು, ಯಾವುದೇ ಗರ್ಭಕೋಶ ತೊಂದರೆ ಆಗಿರ್ಬೋದು, ಮಂತ್ಲಿ ಮಂತ್ಲಿ ಪೀರಿಯಡ್ಸು ಸರಿಯಾಗಿ ಆಗ್ತಾ ಇಲ್ಲ ಇರ್ಬೋದು, ಏನೇ ಪ್ರಾಬ್ಲಮ್ ಇದ್ದರೂ ಈ ಒಂದು ಒಂದು ಕ್ರಿಸ್ಟಲ್ನ, ಈ ಒಂದು ಬ್ರೇಸ್ಲೆಟ್ನ ಹಾಕೊಂಡಾಗ ಇದರ ಒಂದು ಕಾಂಬಿನೇಷನ್ ಸ್ಟೋನನ್ನು ಅವರ ಬೆಡ್ರೂಮಲ್ಲಿ ಇಟ್ಕೊಂಡಾಗ ಖಂಡಿತವಾಗ್ಲೂ ನಿಮಗೆ ಮಕ್ಕಳಾಗೋ ಒಂದು ಚಾನ್ಸ್ ಮಕ್ಕಳಾಗತ್ತೆ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ. ಅವ್ರು ಏನು ಡಾಕ್ಟ್ರ್ ಹತ್ರ ತೋರಿಸಿರ್ಲಿ, ಅದೆಷ್ಟೇ ವರ್ಷ ಆಗಿರಲಿ, ಈ ಒಂದು ಬ್ರೇಸ್ಲೆಟ್ ಯೂಸ್ ಮಾಡಿದಾಗ ಅವರ ಒಂದು ಗರ್ಭಕೋಶದ ತೊಂದರೆ ಎಲ್ಲ ಸಾಲ್ಟ್ ಆಗುತ್ತೆ. ಹಾಗೆ ಮಕ್ಕಳಾಗದೇ ಇರೋರಿಗೆ ಈ ಒಂದು ಇದರಿಂದ ಮಕ್ಕಳು ಕೂಡ ಆಗುತ್ತೆ, ಮಕ್ಕಳ ಭಾಗ್ಯವನ್ನು ಕೂಡ ಪಡಿಬೋದು. ಅವ್ರು ಎಷ್ಟು ಡಾಕ್ಟ್ರ್ ಹತ್ರ ತೋರಿಸಿರ್ಲಿ, ಎಷ್ಟು ದೇವಸ್ಥಾನ ಮಾಡಿರಲಿ, ಇದು ಒಂದನ್ನು ಯೂಸ್ ಮಾಡಿ, ಇದು ಒಂದನ್ನು ಯೂಸ್ ಮಾಡಿದಾಗ ಎಲ್ಲ ಥರ ಮಾಡಿರ್ತಾರೆ. ಇದು ಒಂದನ್ನು ಯೂಸ್ ಮಾಡಿದಾಗ ಇದರಿಂದ ಪರಿಣಾಮ ಏನಾಗುತ್ತೆ ಅಂತ ಇದ್ರ ರಿಸಲ್ಟು, ಯಾಕಂದರೆ ತುಂಬ ಜನಕ್ಕೆ ಇದನ್ನು ಕೊಟ್ಟಿದ್ದೀನಿ ಕೂಡ, ಅವ್ರಿಗೆ ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ.
ಇವಾಗ ಗರ್ಭಕೋಶದ ತೊಂದರೆ ಇರ್ಬೋದು, P C O D problem ಅಂತ ಹೇಳಿದೆ, ಆಲ್ ಓವರ್ ಅದೇ ಬರುತ್ತೆ. ಹಾಗಾಗಿ ಮಕ್ಕಳು ಆಗದೆ ಇರೋರು ಕೂಡ ಮಕ್ಕಳಾಗಿದೆ ಇದನ್ನು ಹಾಕ್ಕೊಂಡಾಗ. ಸೊ ಇದನ್ನು ಹಾಕ್ಕೊಂಡಾಗ ಖಂಡಿತವಾಗ್ಲೂ ನಿಮಗೆ ಮಕ್ಕಳ ಭಾಗ್ಯ ಸಿಕ್ಕತ್ತೆ. ಮತ್ತು ನಿಮ್ಮ ಗರ್ಭಕೋಶ ತೊಂದರೆ ಏನೇ ತೊಂದರೆ ಇದ್ದರೂ ಕೂಡ ಇದರಿಂದ ನಿಮಗೆ ಅದು ಪರಿಹಾರ ಆಗುತ್ತೆ. ನೀವು ಏನು ಡಾಕ್ಟ್ರು ಅದು ಇದು ಅದೆಲ್ಲ ಪಕ್ಕಕ್ಕಿಟ್ಟು ಒಂದು ಸತಿ ಇದನ್ನು ಯೂಸ್ ಮಾಡಿ, ಒಂದು ಸತಿ ಇದನ್ನು ಹಾಕ್ಕೊಂಡು ನೋಡಿ, ನಿಮಗೆ ಇದ್ರ ಇದು ವ್ಯಾಲ್ಯೂ ಗೊತ್ತಾಗುತ್ತೆ. ತುಂಬ ಪಾಸಿಟಿವ್ ಇದಿರುತ್ತೆ ಇದರಲ್ಲಿ.
ಇತ್ತೀಚೆಗೆ ಮದುವೆ ಆಗಿರೋ ಹೆಣ್ಮಕ್ಳಿಗೂ ಕೂಡ ಇದು P C O D P C O S ಅನ್ನೋ ಪ್ರಾಬ್ಲಮ್ ತುಂಬಾ ಇದೆ, ಅವ್ರಿಗೂ ಕೂಡ ಅದು ಉಪಯೋಗ ಆಗುತ್ತೆ.
ಎಲ್ಲರಿಗೂ ಹೇಳದ್ನಲ್ಲ, ಗರ್ಭಕೋಶದ ತೊಂದರೆ ಏನೇ ಇರಲಿ ಅದಕ್ಕೆ ಸಂಬಂಧಪಟ್ಟಂತಹ ಬ್ರೇಸ್ಲೆಟ್ ಅದು, ಅದಕ್ಕೆ ಸಂಬಂಧಪಟ್ಟಹ ಸ್ಟೋನ್ ಅದು.
ಹಾಂ ಹ್ಞೂ ಹ್ಞೂ
ಅದನ್ನು ಅವರು ಬೆಡ್ರೂಮಲ್ಲಿ ಇಟ್ಕೊಳ್ಳಿ ಆ ಸ್ಟೋನ್ನ. ಅದನ್ನು ಕೈಗೆ ಹಾಕ್ಕೊಂಡಾಗ ನಮಗೆ ಹೆಲ್ತ್ ಪ್ರಾಬ್ಲಮ್ ಅಂತ ಬಂದಾಗ ಯಾವಾಗಲೂ ನಮ್ಮ ಮೈ ಮೇಲೆ ಇರಬೇಕು ಅದು. ಇವಾಗ ನಾವು ಹೇಗೆ ಮೆಡಿಸನ್ನು ನಾವು ಹೊಟ್ಟೆಗೆ ತಗೊಳ್ತೀವೋ ಆ ಥರ ಇದು ಓವರಾಲಾಗಿ ನಾವೇನು ತೊಗೊಳ್ತೀವಿ ಹಾಗೆ ಇದು ಕೂಡ ನಾವು ಯಾವಾಗಲೂ ಜೊತೆಗೆ ಹಾಕ್ಕೊಳ್ಬೇಕು.
ಹ್ಞೂ
ಅದು ಹಾಕ್ಕೊಂಡಾಗ ಖಂಡಿತವಾಗ್ಲೂ ಅವರು ಅವ್ರಿಗೆ ಕಮ್ಮಿ ಆಗ್ತಾ ಹೋಗುತ್ತೆ ಮತ್ತು ತುಂಬ ಚೆನ್ನಾಗಾಗ್ತಾರೆ ಕೂಡ.
ಹ್ಞೂ
ಹಾಗೆ ನೋಡಿ, ಕಾಮನಾಗಿ ಶುಗರು ಅಂತ ಹೇಳಿದೆ. ಇವಾಗ ಶುಗರು ತುಂಬ ಎಲ್ಲರಿಗೂ ಕಾಮನ್ ಕಾಯಿಲೆ. ಆದರೆ ಕಾಮನ್ ಅಂತ ಅದು ಹಾಗಿರಲ್ಲ. ಒಂದು ದಿನ ಒಂದು ಚೂರು ಏನಾದರೂ ತಿಂದಾಗ ಅತಿಯಾಗೇ ಹೋಗುತ್ತೆ. ಆ ಶುಗರು ಜಾಸ್ತಿ ಆದರೂ ಕಷ್ಟನೇ, ಕಮ್ಮಿ ಆದರೂ ಕಷ್ಟನೇ.
ಮೇಡಮ್ ಕಾಲರ್ ಇದ್ದಾರೆ ಒಬ್ಬರು, ಕಾಲರ್ ಇದ್ದಾರೆ.
ಓಕೆ,
ಹಲೋ
ಹಲೋ,
ಹಲೋ, ಕೇಳಿಸ್ತಾ ಇದೆಯಾ
ಹಾಂ ಮೇಡಮ್, ಕೇಳಿಸ್ತಿದೆ ಮೇಡಮ್.
ಸರ್? ಏನು ಹೆಸರು ಸರ್, ಎಲ್ಲಿಂದ ಕರೆ ಮಾಡ್ತಾ ಇರೋದು?
ನಮ್ಮದು ಹೊಸಪೇಟೆಯಿಂದ ಮೇಡಮ್, ಕುಮಾರ್ ಅಂತೇಳಿ.
ಯಾರ ಬಗ್ಗೆ ಕೇಳಬೇಕಿತ್ತು ಸರ್?
ನಮ್ಮದು ಸಿಸ್ಟರ್ ಬಗ್ಗೆ ಕೇಳ್ಬೇಕಿತ್ತು ಮೇಡಮ್.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಹನ್ನೆರಡು
ಹಾಂ
ಹನ್ನೆರಡು ಹ್ಞೂ
ಹನ್ನೆರಡು
ಹಾಂ ಮಂತ್ ಹೇಳಿ.
ಹಾಂ ಎಂಟು
ಸರಿ,
ಹಾಂ ಎರಡು ಸಾವಿರ ಹದಿನೈದು ಮೇಡಮ್.
ಎರಡು ಸಾವಿರದ ಹದಿನೈದು. ಅವ್ರು ಹುಟ್ಟಿದ ಸಮಯ ಹೇಳಿ ಸರ್.
ಮಧ್ಯಾಹ್ನ ಎರಡು ಐವತ್ತು ಮೇಡಮ್.
ಮಧ್ಯಾಹ್ನ ಎರಡು ಐವತ್ತು.
ಹಾಂ
ಮೇಡಮ್ ಇದ್ದಾರೆ, ಕೇಳಿ ಸರ್, ಏನು ಸಮಸ್ಯೆ ಇದೆ?
ಎರಡು ಐವತ್ತಲ್ಲ.
ಹಾಂ ಮೇಡಮ್ ನಮಸ್ತೆ ಮೇಡಮ್.
ಹ್ಞೂ ಹೌದು, ಮಧ್ಯಾಹ್ನ.
ನಮಸ್ತೆ ಸರ್, ಚೆನ್ನಾಗಿದ್ದೀರಾ ಸರ್?
ಹಾಂ ಆರಾಮಿದ್ದೀವಿ ಮೇಡಮ್, ನೀವು ಮೇಡಮ್?
ಹಾಂ, ಚೆನ್ನಾಗಿದ್ದೀನಿ ಸರ್.
ಹಾಂ ಮೇಡಮ್.
ಏನು ಸಮಸ್ಯೆ ಸರ್ ಅವ್ರಿಗೆ?
ಅದೇ ಮುಂದೆ ಲೈಫ್ ಹೆಂಗಿರುತ್ತೆ, ಎಜುಕೇಷನ್ನು ಮುಂದೆ ಹೆಂಗಿರುತ್ತೆ ಅಂತ.
ಅಲ್ಲ ಅಲ್ಲ, ಎಜುಕೇಷನ್ ಮಾಡ್ತಿದ್ದಾರಾ ಯಾರವರು ನಿಮ್ಮ?
ನಮ್ಮ ಸಿಸ್ಟರ್ ಮೇಡಮ್.
ಹಾಂ ನೋಡಿ ಸರ್,
ಅವ್ರದ್ದು ಯಾವ ರಾಶಿ ಯಾವ ನಕ್ಷತ್ರ ಬರ್ತೈತೆ ಮೇಡಮ್?
ಅವರ ರಾಶಿ ಬಂದು ಮಿಥುನ ರಾಶಿ ಬರುತ್ತೆ, ಪುನರ್ವಸು ನಕ್ಷತ್ರ ಬರುತ್ತೆ ಸರ್ ಅವ್ರದ್ದು.
ಹಾಂ ಮೇಡಮ್.
ಹಾಗಾಗಿ ಅವರು ಲಗ್ನದಲ್ಲೇ ಶನಿ ಇರೋದ್ರಿಂದ ಅವರು ತುಂಬ ಬುದ್ಧಿವಂತರಾಗಿರ್ತಾರೆ ಮತ್ತು ತುಂಬ ಜಾಸ್ತಿ ಮಾತಾಡಲ್ಲ ಅವರು.
ಹಾಂ.
ಹಲೋ, ಕೇಳಿಸ್ತಿದ್ಯಾ? ಜಾಸ್ತಿ ಮಾತಾಡೋದಿಲ್ಲ ಅವರು. ಓವರಾಲ್ ಅವ್ರು ಯಾವುದಾದ್ರೂ ಒಂದು ಸಮಸ್ಯೆ ಹೇಳಿದ್ರೆ ನಾನು ಅದ್ರ ಬಗ್ಗೆ ಹೇಳ್ತಿದ್ದೆ. ಮತ್ತು ಅವರು ಎಜುಕೇಷನ್ನು ಹೇಗಿರುತ್ತೆ ಅಂತಂದರೆ ನೋಡಿ, ಅವರು ಎಜುಕೇಷನ್ ತುಂಬ ಏನು ಓದೋಕ್ಕಾಗಲ್ಲ ಅವ್ರಿಗೆ.
ಎಜುಕೇಷನ್ ಹೇಗಿರುತ್ತೆ?
ಐದನೇ ಮನೇಲಿ ಕೇತು ಇರೋದ್ರಿಂದ ಎಜುಕೇಷನ್ನು ಅರ್ಧಕ್ಕೆ ನಿಂತಿರುತ್ತೆ ಅವ್ರಿಗೆ. ಸೊ ಹಾಗಾಗಿ ಅವರ ಎಜುಕೇಷನ್ ಬಗ್ಗೆ ಅಂತ ಕೇಳಿದಾಗ ಅವರ ಎಜುಕೇಷನ್ ಇಂಪ್ರೂವ್ಮೆಂಟ್ಗೋಸ್ಕರ ಎಜುಕೇಷನ್ ಒಂದು ಸ್ಟೋನ್ ತೊಗೊಳ್ಳಿ ತೊಗೊಳ್ಬೇಕು. ಮತ್ತು ಅದರ ಒಂದು ಬ್ರೇಸ್ಲೆಟ್ನ ಯೂಸ್ ಮಾಡಿದಾಗ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ಅವ್ರು ಮುಂದಕ್ಕೆ ಓದಿದ್ರು ಕೂಡ ತುಂಬ ಚೆನ್ನಾಗಿ ಅವರು ಓದ್ತಾರೆ.
ಯಾಕಂದರೆ ಇವಾಗ ಅಷ್ಟೊಂದೇನು ಎಜುಕೇಷನ್ ಇರೋದಿಲ್ಲ, ತುಂಬ ಡಲ್ಲಾಗಿರ್ತಾರೆ ಅಂತ ಹೇಳ್ಬೋದು. ದಯವಿಟ್ಟು ನಿಮ್ಮ ಒಂದು ಎಜುಕೇಷನ್ ಅಂತ ಕೇಳಿದಾಗ ನೋಡಿ, ಎಜುಕೇಷನ್ ಸ್ಟೋನ್ ಆಗಲಿ ಬ್ರೇಸ್ಲೆಟ್ ಆಗಲಿ ನಮ್ಮಲ್ಲಿ ಸಿಕ್ಕುವಂಥ ಸ್ಟೋ ಸ್ಟೋನ್ ಯೂಸ್ ಮಾಡಿ ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಓದ್ತಾರೆ. ಯಾಕಂದರೆ ಇವಾಗ ಅಷ್ಟಕ್ಕಷ್ಟೇ ಇದ್ದಾರೆ ಅವರು ಎಜುಕೇಷನಲ್ಲಿ. ಹಾಗಾಗಿ ನಮ್ಮಲ್ಲಿ ಸಿಕ್ಕುವ ನಮ್ಮ ಒಂದು ಸಂಸ್ಥೆಗೆ ಕರೆ ಮಾಡಿ ನಮ್ಮ ಒಂದು ಸ್ಟೋನು ಬ್ರೇಸ್ಲೆಟ್ನ ಯೂಸ್ ಮಾಡಿ. ಧನ್ಯವಾದಗಳು ಕರೆ ಮಾಡಿರೋದಕ್ಕೆ.
ಸರಿ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ.
Okay,
hello
hello,
sir, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿರೋದು?
ಚಿಕ್ಕಮಂಗ್ಳೂರಿಂದ
ಸರಿ, ಏನು ಹೆಸರು ಸರ್?
ಶಂಕರ್ ಅಂತ.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ.
date of birth ಹೇಳಿ ಸರ್.
Date of birth
ಹಲೋ.
ಹದಿನೈದು ಎರಡು ಸಾವಿರದ ಒಂಬೈನೂರ ಅರವತ್ತೊಂದು.
ಹದಿನೈದು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂದು.
ಅರವತ್ತೊಂದು.
ಅರವತ್ತೊಂದು. ಹುಟ್ಟಿದ ಸಮಯ ಹೇಳಿ ಸರ್.
ಅವೇನು ಗೊತ್ತಿಲ್ಲ, ಯಾವ ವಾರ ಹುಟ್ಟಿದ್ದೀನಿ ಅಂತ ಗೊತ್ತಿಲ್ಲ, ಟೈಮ್ ಗೀಮ್ ಏನು ಗೊತ್ತಿಲ್ಲ ನನಗೆ.
ರಾಶಿ ಗೊತ್ತಾ ಸರ್ ಯಾವುದು ಅಂತ?
ರಾಶಿ ಇದು ಮಕರ ರಾಶಿ.
ಸರಿ ಸರ್, ಏನು ಸಮಸ್ಯೆ ಇದೆ ಕೇಳಿ ಸರ್.
ನೋಡಿ ಸರ್, ಮಕರ ರಾಶಿ ಮಕರ ರಾಶಿಯವ್ರಿಗೆ ತುಂಬ ಚೆನ್ನಾಗಿತ್ತು. ಆದರೆ ಈಗ ಈ ಒಂದು ಪರಿಸ್ಥಿತಿಯಲ್ಲಿ ಇವಾಗ ಗ್ರಹಗಳ ಬದಲಾವಣೆಯಿಂದ ಮಕರ ರಾಶಿಯವ್ರಿಗೆ ತುಂಬ ಟೈಮು ಕೆಟ್ಟಿದೆ. ಎರಡನೇ ಮನೇಲಿ ರಾಹು ಇದ್ದಾರೆ, ಮತ್ತು ಮೂರನೇ ಮನೇಲಿ ಶನಿ ಇದ್ದಾರೆ. ಹಾಗಾಗಿ ಮಕರ ರಾಶಿಯವ್ರಿಗೆ ನೋಡಿ ಸರ್, ಇಷ್ಟು ದಿನ ತುಂಬ ಚೆನ್ನಾಗಿದ್ರಿ, ಏನೋ ಒಂದು ಹಾಗೆ ಹೀಗೆ ನಡೀತಿತ್ತು, ಅವ್ರದ್ದು ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಬಟ್ ಇವಾಗ ಅವ್ರಿಗೆ ಮಕರ ರಾಶಿ ತುಂಬ ಟೈಮ್ ಕೆಟ್ಟಿದೆ. ತುಂಬ ಟೈಮ್ ಕೆಟ್ಟಿದೆ ಅಂತಂದರೆ ಪಾಪ ಏನು ಮಾಡೋಕ್ಕೋದ್ರೂ ಅವ್ರಿಗೆ ಏನಾದರೂ ಒಂದು ಅಪಘಾತ ಆಗ್ಬೋದು, ಆಕ್ಸಿಡೆಂಟ್ ಆಗ್ಬೋದು, ಅಥವಾ ಸಡನ್ನಾಗಿ ಯಾರಾದರೂ ಅವ್ರ ಮನೇಲಿ ಡೆತ್ ಆಗ್ಬೋದು. ತುಂಬ ಫ್ಯಾಮಿಲಿ ಪ್ರಾಬ್ಲಮ್ಮು, ಹೊರಗಡೆ ಪ್ರಾಬ್ಲಮ್ಮು, ಮನೇಲಿ ಪ್ರಾಬ್ಲಮ್ಮು, ಕೋರ್ಟು ಕೇಸು ಏನೇನಿರುತ್ತೆ ಅದೆಲ್ಲ ಸ್ಟಾರ್ಟ್ ಆಗುತ್ತೆ ಇವಾಗ ಮಕರ ರಾಶಿಯವ್ರಿಗೆ. ಹಾಗಾಗಿ ಮಕರ ರಾಶಿಯವ್ರಿಗೆ ಟೈಮ್ ಕೆಟ್ಟಿರೋದ್ರಿಂದ ಈ ಒಂದು ಎರಡು ವರ್ಷ ಟೈಮ್ ಕೆಟ್ಟಿರೋದ್ರಿಂದ ದಯವಿಟ್ಟು ಪರಿಹಾರ ಮಾಡ್ಕೊಳ್ಳಿ. ಯಾಕಂದರೆ ಏನೋ ಕೇಳಿಬಿಟ್ಟು ಹ್ಞೂ ಹೌದು ಚೆನ್ನಾಗಿಲ್ಲ, ಚೆನ್ನಾಗಿತ್ತೆ, ಯಾಕಂದರೆ ಎಲ್ಲರಿಗೂ ಟೈಮ್ ಚೆನ್ನಾಗಿರುತ್ತೆ. ಆ ಒಂದು ಟೈಮು ಗ್ರಹಗಳ ಬದಲಾವಣೆಯಿಂದ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ದಿನ ಅವರು ಎಷ್ಟೇ ರಿಚ್ ಆಗಿರ್ಬೋದು ಅಥವಾ ಎಷ್ಟೇ ಪೂರ್ ಆಗಿರ್ಬೋದು, ಆ ಒಂದು ಗ್ರಹಗಳ ಬದಲಾವಣೆಯಿಂದ ಏರುಪೇರಾಗುತ್ತೆ, ಅವರ ಒಂದು ಜನ ಜೀವನನೇ ಏರುಪೇರಾಗುತ್ತೆ. ಹಾಗಾಗಿ ದಯವಿಟ್ಟು ನೀವು ಮಕರ ರಾಶಿಯವರು ನಮ್ಮಲ್ಲಿ ಸಿಕ್ಕುವಂಥ ಸ್ಟೋನು ಪರಿ ಆ ರಾಶಿಗೆ ಅಂತಲೇ ಒಂದು ಬ್ರೇಸ್ಲೆಟ್ನ ಮತ್ತು ಒಂದು ಕಲ್ಲನ್ನು ಕೊಡ್ತಾ ಇದ್ದೀವಿ. ಯಾಕಂದರೆ ಪ್ರಾಬ್ಲಮ್ಮು ತುಂಬ ಜಾಸ್ತಿ ಇರೋ ಒಂದು ರಾಶಿಗಳಿಗೋಸ್ಕರ ಇದನ್ನು ಮಾಡಿದ್ದೀವಿ. ಹಾಗಾಗಿ ಅದನ್ನು ಯೂಸ್ ಮಾಡಿ ಖಂಡಿತವಾಗ್ಲೂ ನಿಮಗೆ ನಿಮ್ದು ಏನೇ ಪ್ರಾಬ್ಲಮ್ ಇರಲಿ, ಮತ್ತು ನೆಕ್ಸ್ಟು ಬರೋ ಅಂಥ ಪ್ರಾಬ್ಲಮ್ ಕೂಡ ನಿಮಗೆ ಅದರಿಂದ ನೀವು ಪಾರಾಗ್ಬೋದು ಅಂತ ಹೇಳ್ತೀನಿ. ಧನ್ಯವಾದ ಸರ್.
ಧನ್ಯವಾದ ಸರ್ ಕರೆ ಮಾಡೋದಕ್ಕೆ.
ಮ ಹಾಂ, ಓಕೆ.
ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ ಹಲೋ
ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಿರಿಸವೆಯಿಂದ.
ಏನು ಹೆಸರು?
ಜಯಂತಿ.
ಯಾರ ಬಗ್ಗೆ ಕೇಳಬೇಕಿತ್ತು?
ಹೇಳಿ ಮೇಡಮ್, ಸ್ವಲ್ಪ ಕೇಳಿಸ್ತಲ್ಲ ಅವ್ರು ಜೋರಂಗಂತ.
ನನ್ನ ಮಗ,
ಸ್ವಲ್ಪ ಜೋರಾಗಿ ಮಾತಾಡಿ. ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗನ ಬಗ್ಗೆ.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಒಂದು
ಹಾಂ
ಹನ್ನೊಂದು
ಹಾಂ
ಸಾವಿರದ ಒಂಬೈನೂರ ತೊಂಬತ್ತಾರು, ಬೆಳಿಗ್ಗೆ ಆರು ಮುಕ್ಕಾಲು, ಶುಕ್ರವಾರ ಆರು ಮುಕ್ಕಾಲು.
ಸರಿ. ಹುಟ್ಟಿದ ಸಮಯ? ಹನ್ನೊಂದು ಮುಕ್ಕಾಲ.
ಬೆಳಗ್ಗೆ ಆರು ಮುಕ್ಕಾಲು.
ಓಕೆ, ಆರು ಮುಕ್ಕಾಲು. ಏನು ಸಮಸ್ಯೆ ಇದೆ ಕೇಳಿ ಮೇಡಮ್.
ಮದುವೆ ಬಗ್ಗೆ ಕೇಳಬೇಕಾಗಿತ್ತು. ಹಂಗೆ ಫೈನಾನ್ಸ್ ಬಗ್ಗೆ, ಕೈಲಿ ದುಡ್ಡು ನಿಲ್ಲಲ್ಲ, ಅದೊಂದು.
ನೋಡಿ ಅಮ್ಮ, ಅವ್ರಿಗೆ ಹನ್ನೆರಡನೇ ಮನೆಯಲ್ಲಿ ಶುಕ್ರ ಮತ್ತು ರಾಹು ಇದ್ದಾರೆ. ಅವರು ಫ ದುಡ್ಡು ನಿಲ್ಲಲ್ಲ ಕೈಯಲ್ಲಿ ಅಂತ ಹೇಳ್ತಾ ಇದ್ರು.
ಹ್ಞೂ ಹೇಳಿ.
ಸೊ ಹಾಗಾಗಿ ಶುಕ್ರ ಹನ್ನೆರಡನೇ ಮನೆಗೆ ಹೋಗಿರೋದ್ರಿಂದ ದುಡ್ಡು ತುಂಬ ಅವರು ಬೇಗ ಖರ್ಚು ಮಾಡ್ತಾರೆ ದುಡ್ಡನ್ನ. ಮತ್ತು ಅವರ ಒಂದು ಜಾತಕದಲ್ಲಿ ಇದು ಮದುವೆ ಅಂತ ಬಂದಾಗ ಇವಾಗ ಸ್ವಲ್ಪ ಅವರ ಏಳನೇ ಮನೇಲಿ ಶನಿ ಕೇತು ಇರೋದ್ರಿಂದ ಮದುವೆ ಸ್ವಲ್ಪ ಲೇಟ್ ಆಗ್ತಾ ಇರುತ್ತೆ. ಮತ್ತು ಮದುವೆ ಆದರೂ ಕೂಡ ಸ್ವಲ್ಪ ಹಂಗೆ ಡಿಸ್ಟರ್ಬೆನ್ಸ್ ಇರುತ್ತೆ, ಮ್ಯಾರೇಜ್ ಲೈಫು ತುಂಬ ಡಿಸ್ಟರ್ಬ್ ಇರುತ್ತೆ. ಅಥವಾ ಡೈವೋರ್ಸ್ ಆಗ್ಬೋದು, ಅಥವಾ ಎರಡನೇ ಮದುವೆ ಆಗ್ಬೋದು, ಈ ಥರ ಒಂದು ಇದು ನಡೀತಾ ಇರುತ್ತೆ. ಯಾಕಂದರೆ ಅವ್ರಿಗೆ ಅವರ ಮದುವೆ ಆಗೋ ಹುಡುಗಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ಇವ್ರಿಗೆ ಇದು ಕೂಡ ಆಗ್ಬೋದು, ಲವ್ ಮ್ಯಾರೇಜ್ ಕೂಡ ಆಗ್ಬೋದು.
ಹ್ಞೂ
ಅವ್ರೇನಾದರೂ ನೋಡ್ತಿದ್ರೆ, ಅಕಸ್ಮಾತ್ ಅವ್ರೇನಾದರೂ ಲವ್ ಮಾಡ್ತಿದ್ರೆ ಇವರು ವಿಚಾರಿಸ್ಕೊಳ್ಬೋದು, ಯಾಕಂದರೆ ಅವರ ಜಾತಕದಲ್ಲಿ ಅದನ್ನು ಹೇಳ್ತಾ ಇದೆ. ಹಾಗಾಗಿ ನೋಡಿ, ಇವರು ಮದುವೆ ಅಂತ ಬಂದಾಗ ಅದಕ್ಕೆ ಅಂತ ನಮ್ಮಲ್ಲಿ ಸಿಕ್ಕುವಂಥ ಒಂದು ಕಲ್ಲನ್ನ ಅವರು ಮನೇಲಿ ಇಟ್ಕೋಬೋದು, ಅಥವಾ ಬೆಡ್ರೂಮಲ್ಲಿ ಇಟ್ಕೊಳ್ಬೋದು, ಇಲ್ಲ ಅವ್ರ ಕೈಗೆ ಅಂತ ಬ್ರೇಸ್ಲೆಟ್ ಕೂಡ ಸಿಕ್ಕತ್ತೆ, ಆ ಬ್ರೇಸ್ಲೆಟ್ನ ಕೂಡ ಯೂಸ್ ಮಾಡ್ಬೋದು. ಹೀಗೆ ಸಿಕ್ಕಿದಾಗ ಒಂದು ಒಳ್ಳೆ ಸಂಬಂಧ ಇವ್ರಿಗೆ ಸಿಕ್ಕತ್ತೆ, ಮತ್ತು ಒಂದು ಒಳ್ಳೆ ಜನ ಸಿಗ್ತಾರೆ, ಮತ್ತು ತುಂಬ ಚೆನ್ನಾಗಿರ್ತಾರೆ ಕೂಡ, ಲೈಫು ಚೆನ್ನಾಗಿರುತ್ತೆ. ಹಾಗಾಗಿ ಯಾರಿಗೆಲ್ಲ ಮದುವೆ ಲೇಟ್ ಆಗ್ತಿದೆ, ಹುಡುಕ್ತಾ ಇದ್ದೀರಾ, ಸಿಗ್ತಾ ಇಲ್ಲ, ಇಂಥವರೆಲ್ಲ ನಮ್ಮಲ್ಲಿ ಮದುವೆಗೆ ಅಂತ ಸಿಕ್ ಮದುವೆಗೆ ಅಂತ ಇರೋವಂಥ ಒಂದು ಸ್ಟೋನನ್ನು ದಯವಿಟ್ಟು ತೊಗೊಂಡೋಗಿ ಮನೇಲಿಡಿ, ಮತ್ತು ಕೈಗೆ ಬ್ರೇಸ್ಲೆಟ್ ಮುಖಾಂತರ ಕೈಗೆ ಹಾಕ್ಕೊಳ್ಳಿ. ನಿಮ್ಮ ಒಂದು ಈ ಪ್ರಾಬ್ಲಮ್ಮು ಬೇಗ ಕ್ಲಿಯರ್ ಆಗುತ್ತೆ. ತುಂಬ ವರ್ಷದಿಂದ ಹುಡುಕ್ತಾ ಇರೋರಿಗೆ ಅತಿ ಬೇಗ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತೀನಿ.
ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ.
ಹೇಳಿ.
ಹಲೋ
ಹಲೋ,
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾಗೇಂದ್ರ ಅಂತ ಮೇಡಮ್, ಮೈಸೂರಿಂದ.
ಯಾರ ಬಗ್ಗೆ ಕೇಳಬೇಕಿತ್ತು ಸರ್?
ನನ್ನ ಬಗ್ಗೆನೇ ಕೇಳಬೇಕಾಯ್ತು madam.
Date of birth ಹೇಳಿ.
One five zero four
One five zero four
one nine double eight.
one nine double eight ಒಂದು ನಾಲ್ಕು ಎಂಬತ್ತೆಂಟು.
ಹನ್ನೆ ಹನ್ನೆರಡು ಇಪ್ಪತ್ತು ಮಧ್ಯಾಹ್ನ ಮೇಡಮ್.
ಹಾಂ, ಎಂಬತ್ತೆಂಟು, ಸಾವಿರದ ಒಂಬೈನೂರ ಎಂಬತ್ತೆಂಟು.
ಒಂದು ನಾಲ್ಕು
ಹಾಂ,
ಸಾವಿರದ ಒಂಬೈನೂರ ಎಂಬತ್ತೆಂಟು,
ಹನ್ನೆರಡು ಇಪ್ಪತ್ತು ಮಧ್ಯಾಹ್ನ ಮೇಡಮ್.
ಹನ್ನೆರಡು ಇಪ್ಪತ್ತು ಮಧ್ಯಾಹ್ನ.
ಹನ್ನೆರಡು ಇಪ್ಪತ್ತು ಮಧ್ಯಾಹ್ನ. ಏನು ಪ್ರಶ್ನೆ ಸರ್ ನಿಮ್ಮದು?
ಮೇಡಮ್, ಎಲ್ಲೂ ಕೆಲಸ ಇದಾಗ್ತಿಲ್ಲ, ಬರೀ ಹಿಂಗೆ ಇದಾಗ್ತಿದೆ. ಮೂವತ್ತೆರಡು ವರ್ಷ ಆಯಿತು, ತುಂಬ ಅಲಿತಾ ಇದ್ದೀವಿ ಹಿಂಗೆ. ಎಲ್ಲೂ ಮದುವೆನೂ ಸೆಟ್ಟಾಗಿ ಹಂಗೆ ಜಾಬ್ ಮಾಡ್ಕೊಂಡು ಎಲ್ಲ ಬಿಡ್ತಾ ಎಲ್ಲ ಕ್ವಿಟ್ ಮಾಡಿ.
ಮೂವತ್ತೇಳು ವರ್ಷ. ನೋಡಿ, ಇವ್ರಿಗೂ ಅಷ್ಟೇ. ಸರ್, ಇನ್ನೂ ನಿಮಗೆ ಮದುವೆ ಆಗಿಲ್ವಾ?
ಆಗಿಲ್ಲ ಮೇಡಮ್. ಆಮೇಲೆ ಎಲ್ಲಿ ಸೆಟ್ ಆಗದೆ ಕೆಲಸ ಒಂದು ಕಡೆ ಸೆಟ್ಲ್ ಆಗಿಲ್ಲ. ಹಿಂಗೆ ಟೈಮ್ ವೇಸ್ಟ್ ಮಾಡ್ಕೊಂಡು ಹಿಂಗೆ ಇದು ಮಾಡ್ತಾ ಇದ್ವಿ. ಕೆಲಸ ಮಾಡು ಬಿಡು, ದುಡ್ಡೆಲ್ಲ ಖರ್ಚು, ದುಡ್ಡೇ ಉಳಿಯಲ್ಲ.
ಹಾಂ, ನೋಡಿ, ಇವ್ರಿಗೂ ಹನ್ನೆರಡನೇ ಮನೇಲಿ ಸರ್, ನಿಮಗೂ ಹನ್ನೆರಡನೇ ಮನೇಲಿ ಶುಕ್ರ ಇದ್ದಾರೆ.
ಆಮೇಲೆ ಅಪಮಾನಗಳು.
ಸೊ ಹಾಗಾಗಿ ನಿಮಗೆ ನೋಡಿ ಮದುವೆ ಅಂತಂದಾಗ ಸರ್, ನಿಮ್ಮದು ಮದುವೆ ಏನಾದರೂ ಡೈವರ್ಸ್ ಆಗಿದೆಯಾ? ಮದುವೆ ಆಗಿ ಡೈವೋರ್ಸ್ ಆಗಿರೋದು ಕೂಡ ಇರುತ್ತೆ.
ಆಗಿಲ್ಲ ಅಂತಿದ್ದಾರೆ.
ಸೊ ಅವ್ರ ಮದುವೆ ಸೆಟ್ ಆಗಿಲ್ಲ ಅಂದರೆ ಅವ್ರಿಗೆ ಮೋಸ್ಟ್ಲಿ ಎರಡನೇ ಮ್ಯಾರೇಜ್ ಇರ್ಬೋದು ಅಥವಾ ಯಾವುದಾದ್ರೂ ಒಂದು ಡಿಸ್ಟರ್ಬ್ ಆಗಿರ್ಬೋದು.
ಹ್ಮ್
ಹಾಗಾಗಿ ಅವರು ಮದುವೆ ಸೆಟ್ ಆಗಿಲ್ಲ ಅಂತಿದ್ದಾರೆ. ಮದುವೆ ಆಗಿ ನೆಕ್ಸ್ಟ್ ಮ್ಯಾರೇಜು ಅಂತ ಅಂದ್ಕೊಳ್ತೀನಿ ಅವ್ರಿಗೆ. ಅವರ ಒಂದು ಕೆಲಸ ಅಂತ ಬಂದಾಗ ಕೆಲಸಕ್ಕೂ ಅಷ್ಟೇ ಅವರ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ, ಅವ್ರಿಗೆ ಶುಕ್ರ ಚೆನ್ನಾಗಿಲ್ಲ, ಹಾಗಾಗಿ ಅವರ ಲಗ್ನಕ್ಕೆ ಶುಕ್ರ ಕೆಟ್ಟಿದ್ದಾನೆ. ಹಾಗೆ ಮದುವೆ ಅಂತ ಬಂದಾಗ ಏಳನೇ ಮನೇಲಿ ಶನಿ ಇರೋದ್ರಿಂದ ಅವರು ಅಷ್ಟೇ, ಅವರು ಮೋಸ್ಟ್ಲಿ ಎರಡನೇ ಮದುವೆ ಮಾಡ್ಕೊಳ್ತಾ ಇರ್ಬೋದು, ಅವ್ರ ಮದುವೆ ಒಂದು ಬ್ರೇಕಪ್ ಆಗಿರ್ಬೋದು, ಈ ಥರ ಎಲ್ಲ ಆಗಿರುತ್ತೆ ಅವ್ರಿಗೆ. ಹಾಗಾಗಿ ಇವರು ಪರಿಹಾರ ಅಂತ ಪರಿಹಾರ ಖಂಡಿತವಾಗ್ಲೂ ಪರಿಹಾರ ಮಾಡ್ಕೊಳ್ಬೇಕು.
ಹ್ಮ್
ಇವರು ಏನು ದೇವಸ್ಥಾನಕ್ಕೆ ಹೋಗಿರಲಿ, ಏನೇ ಮಾಡಲಿ, ಅದೆಲ್ಲ ಇವ್ರಿಗೆ ವರ್ಕ್ ಆಗೋದಿಲ್ಲ. ನಮ್ಮಲ್ಲಿ ಸಿಕ್ಕುವಂಥ ಒಂದು ಸ್ಟೋನು, ಅವರು ಫೈನಾನ್ಸ್ ಪ್ರಾಬ್ಲಮ್ಮು ಮೇಯ್ನು ನಮಗೆ ನಿಮಗೆ ದುಡ್ಡುಗೋಸ್ಕರ ಒಂದು ಸ್ಟೋನ್ ಕೊಡ್ತೀವಿ, ಅದನ್ನು ಮನೇಲಿಡಿ, ಅದರ ಒಂದು ಬ್ರೇಸ್ಲೆಟ್ನ ಕೈಗೆ ಹಾಕ್ಕೊಳ್ಳಿ. ತುಂಬ ಖಂಡಿತವಾಗ್ಲೂ ಇದರಿಂದ ನೀವು ಮುಂದೆ ಬರ್ತೀರಾ. ನೀವೇನು ಸುಮ್ಮನೆ ಇವಾಗ ಮನೇಲಿ ಏನೂ ಇಲ್ಲ ಅಂತ ಸುಮ್ಮನೆ ಕೂತಿರೋರು ಕೂಡ ಆಚೆ ಬರ್ತಾರೆ ಕೆಲಸಕ್ಕೆ, ಯಾವುದೋ ಒಂದು ಕೆಲಸದ ಮೇಲೆ ಹೊರಗಡೆ ಬರ್ತಾರೆ, ಏನೋ ಒಂದು ಸಣ್ಣ ಒಂದು ಕೆಲಸ ಕೂಡ ಅವ್ರಿಗೆ ಸಿಕ್ಕತ್ತೆ. ಕೆಲಸ ಆಗಲಿ ಇಲ್ಲ ಅದನ್ನು ಮಾಡಬೇಕು ಮಾಡಬೇಕು ಅಂತ ಒಂದು ಕ್ಯೂರಿಯಾಸಿಟಿ ಹೆಚ್ಚಾಗುತ್ತೆ. ನಮ್ಮ ಒಂದು ಸ್ಟೋನು ಬ್ರೇಸ್ಲೆಟು ಯೂಸ್ ಮಾಡಿದ್ರೆ. ನಮ್ಮ ಒಂದು ಸಂಸ್ಥೆಗೆ ಕರೆ ಮಾಡಿದಾಗ ಅವರ ಒಂದು ಆನ್ಲೈನ್ ಮುಖಾಂತರ ಕೂಡ ಅವ್ರಿಗೆ ಕಳಿಸ್ಕೊಡ್ತೀವಿ. ಹಾಗೆ ಮ್ಯಾರೇಜ್ ಅಂತ ಬಂದಾಗ ನಾನು ಹೇಳಿದೆ, ಮದುವೆಗೆ ಅಂತಲೇ ಇರುವಂಥ ಒಂದು ಕಲ್ಲುಗಳನ್ನ ಅವರು ಮನೇಲಿ ಇಟ್ಕೊಂಡಾಗ ಅತಿ ಬೇಗ ಒಂದು ಒಳ್ಳೆ ಸಂಬಂಧ ಸಿಕ್ಕುತ್ತೆ ಮತ್ತು ಬೇಗ ಮದುವೆ ಆಗುತ್ತೆ ಅವ್ರಿಗೆ. ಅವರು ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಆ ಥರ ಒಂದು ಸಂಬಂಧ ಅವ್ರಿಗೆ ಸಿಕ್ಕತ್ತೆ. ಹಾಗಾಗಿ ಯಾರಿಗೆಲ್ಲ ಮದುವೆ ಕ ಲೇಟ್ ಆಗ್ತಿದೆ, ಮದುವೆ ಆಗ್ತಿಲ್ಲ, ಮದುವೆ ವಿಚಾರ ಅಂದಾಗ ನಮ್ಮ ಒಂದು ಸ್ಟೋನು ತುಂಬ ತುಂಬ ಒಳ್ಳೆ ಒಂದು ಸ್ಟೋನ್ನ ಕೊಡ್ತೀವಿ. ಆ ಒಂದು ಕಲ್ಲನ್ನು ಅವರು ಮನೇಲಿ ಇಟ್ಕೊಳ್ಬೇಕಾಗತ್ತೆ. ಒಂದು ಮೂ ಒಂದು ಎರಡು ಮೂರು ಥರ ನೋಡಿ ಕಲ್ಲನ್ನ ಕೊಡ್ತೀವಿ ಮದುವೆಗೆ ಅಂತಲೇ.
ಹ್ಮ್
ಆ ಕಲ್ಲನ್ನ ಅವ್ರ ಮನೇಲಿ ಇಟ್ಕೊಂಡಾಗ ಖಂಡಿತವಾಗ್ಲೂ ನಿಮಗೆ ಒಂದು ಎರಡು ಮೂರು ತಿಂಗಳು ಒಳಗಡೆನೇ ನಿಮ್ಮ ಯಾರಿಗೆಲ್ಲ ಮದುವೆ ಸೆಟ್ ಆಗಿಲ್ಲ ಅವ್ರಿಗೆ ಮದುವೆ ಸೆಟ್ ಆಗುತ್ತೆ. ಹಾಗಾಗಿ ನೀವು ನಮ್ಮ ಸಂಸ್ಥೆಗೆ ಕರೆ ಮಾಡಿ ಅದ್ರ ಬಗ್ಗೆ ಡೀಟೇಲ್ಸ್.
ಹ್ಮ್ ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಇನ್ನು ಹೇಳ್ತಾ ಇದ್ವಿ.
ನೋಡಿ ಇವಾಗ ಹೇಳ್ತಾ ಇದೆ, ಶುಗರ್ ಶುಗರ್ ಅಂತ ಬಂದಾಗ sugar B P all over ನಮಗೆ ರಕ್ತದ ಸಮಸ್ಯೆ ಏನಿರುತ್ತೆ, ಯಾಕಂದರೆ ಬ್ಲಡ್ಡಿಂದನೇ ಶುಗರು ಇದು ಎಲ್ಲ ಬರೋದು.
ಹಾಂ, ಹೌದು.
ಹಾಗಾಗಿ ಈ ಒಂದು ಬ್ರೇಸ್ಲೆಟ್ನ ಯೂಸ್ ಮಾಡಿದಾಗ ನಿಮ್ಮ ಒಂದು ಶುಗರು ಕಂಟ್ರೋಲಲ್ಲಿ ಇರುತ್ತೆ. ಮತ್ತು ತುಂಬ ಹೈ ಆದಾಗ ಅದರ ಒಂದು ಒಂದು ಸ್ಟೋನ್ನ ಕೈಯಲ್ಲಿ ಇಟ್ಕೊಂಡಾಗ, ತುಂಬ ಏಜ್ ಆಗಿರೋರು ಕೂಡ ಶುಗರ್ ಇರುತ್ತೆ, ಅವರು ಕೈಯಲ್ಲಿ ಇಟ್ಕೊಂಡು ಸುಮ್ಮನೆ ಕೂತಿರ್ತಾರೆ, ಅವರು ಕೈಯಲ್ಲಿ ಇಟ್ಕೊಳ್ಬೋದು.
ಹ್ಮ್
ಕೈಯಲ್ಲಿ ಇಟ್ಕೊಂಡಾಗ ಅದರ ಎನರ್ಜಿ ಬಾಡಿಗೆ ಪಾಸ್ ಆಗ್ತಾ ಇರುತ್ತೆ. ಈ ಒಂದು ಬ್ರೇಸ್ಲೆಟ್ನ ಕೈಗೆ ಹಾಕೊಂಡಾಗ ಇದರ ಎನರ್ಜಿ ಕೂಡ ಬಾಡಿಗೆ ಪಾಸ್ ಆಗ್ತಾ ಇರುತ್ತೆ. ಹಾಗಾಗಿ ಶುಗರ್ ಏನಿದೆ ನಿಮಗೆ, ಶುಗರ್ ಆಗಲಿ ಬಿ ಪಿ ಆಗಲಿ ಕಂಟ್ರೋಲಲ್ಲಿ ಇರುತ್ತೆ, ಅತಿಯಾಗಿ ಯಾವುದು ಹೋಗಲ್ಲ, ಮತ್ತು ಲೋನು ಆಗಲ್ಲ. ನೀವೇನೆಲ್ಲ ನೀವು ಏನು ಊಟ ಮಾಡಿದ್ರೆ ಅದು ಜಾಸ್ತಿ ಆಗುತ್ತೆ. ಇನ್ಸುಲಿನ್ ಹೋಗಿರೋರು ಕೂಡ ಇದರಿಂದ ಹೊರಗಡೆ ಬರ್ತೀರಾ. ಈ ಒಂದು ಬ್ರೇಸ್ಲೆಟ್ ಯೂಸ್ ಮಾಡಿದಾಗ ಅವರು ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಆ ಇನ್ಸುಲಿನ್ ಕೂಡ ನೀವು ಅವಾಯ್ಡ್ ಮಾಡಬೇಕು ಮಾಡ್ತೀರಾ. ಹಾಗಾಗಿ ಖಂಡಿತವಾಗ್ಲೂ ಯಾರು main sugar, B P, thyroid ದಯವಿಟ್ಟು ನಮ್ಮ ಸಂಸ್ಥೆಗೆ ಕರೆ ಮಾಡಿ. ಇದರಿಂದ ಹೆಚ್ಚು ಬೇರೆ ಬೇರೆ ಪರಿಣಾಮಕ್ಕೆ ಹೋಗೋದು ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಾಗಿ
ಹೌದು, ಈಗಿನ ಈಗಿನ ಮಕ್ಳಿಗೆ ಚಿಕ್ಕ ವಯಸ್ಸಿಗೂ ಕೂಡ ಬಿ ಪಿ ಶುಗರ್ ಅಂತ ಎಲ್ಲ ಆಗ್ತಿದೆ.
ಹೌದು ಬರುತ್ತೆ. ಹಾಗೆ ಮತ್ತೆ ನೋಡಿ, ತುಂಬ ತುಂಬ ಜನಕ್ಕೆ ಮನೇಲಿ ಕಾಲು ನೋವು, ಕೈ ನೋವು, ಮೂಳೆ ನೋವು, ಮಂಡಿ ನೋವು, ಸೊಂಟ ನೋವು ಇದು ಇದು ಕಾಮನ್ ಆಗಿರುತ್ತೆ. ಸೊ ಈ ಒಂದು ಇದಕ್ಕೂ ಕೂಡ ನಮ್ಮಲ್ಲಿ ಪರಿಹಾರ ಅಂತ ಒಂದು ಕ್ರಿಸ್ಟಲ್ ಆಗಲಿ ಸ್ಟೋನ್ ಆಗಲಿ ಕೊಡ್ತೀವಿ.
ಹೌದು ಮೇಡಮ್, ಇನ್ನೂ ಸಾಕಷ್ಟು ಆರೋಗ್ಯ ಸಮಸ್ಯೆಗಳಿದೆ, ಅದನ್ನು ಕೂಡ ಒಂದೊಂದಾಗೆ ಮಾತಾಡ್ತಾ ಹೋಗೋಣ.
ಹಾಗಾಗಿ
ಬಟ್ ಇವತ್ತಿನ ಕಾರ್ಯಕ್ರಮದಲ್ಲಿ ಏನು ಹೆಣ್ಮಕ್ಳಿಗೆ ಪಿ ಸಿ ಒ ಎಸ್ ಹಾಗೆ ಮೇನ್ ಆಗಿರೋ ಬಿ ಪಿ ಶುಗರ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ರಿ, ಅದಕ್ಕೆ ಪರಿಹಾರವನ್ನು ತಿಳಿಸ್ಕೊಟ್ರಿ. ಧನ್ಯವಾದ ಮೇಡಮ್.
ನೋಡಿ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಾಳೆ ಮತ್ತಷ್ಟು ಇವಾಗ ಯಾಕಂದರೆ ಹೆಲ್ತ್ ಮುಖ್ಯ, ನಾವೇನೇ ಸಂಪಾದನೆ ಮಾಡಿದರೂ ನಮಗೆ ಹೆಲ್ತ್ ಮುಖ್ಯ.
ಹಾಂ, ಹೌದು. ಹ್ಞೂ,
ಹಾಗಾಗಿ ನಾಳೆ ಇದೇ ಟೈಮ್ಗೆ ಇದೇ ಕಾರ್ಯಕ್ರಮದಲ್ಲಿ ಸಾಕಷ್ಟು ಹೆಲ್ತ್ ಬಗ್ಗೆ ಮತ್ತು ಅದಕ್ಕೆ ಸಿಕ್ಕುವಂಥ ಕ್ರಿಸ್ಟಲ್ ಬಗ್ಗೆ ತುಂಬ ಹೇಳ್ತೀನಿ. ದಯವಿಟ್ಟು ನಿಮ್ಗೆ ಏನೇನೆಲ್ಲ ಹೆಲ್ತ್ ಪ್ರಾಬ್ಲಮ್ ಇದೆ ನೀವು ನಮ್ಮ ಸಂಸ್ಥೆಗೆ ಕರೆ ಮಾಡಿ, ನಿಮ್ಗೆ ಯಾವ್ದು ಬೇಕೋ ಅದನ್ನು ನಾವು ಕೊಡ್ತೀವಿ, ಅದನ್ನು ಯೂಸ್ ಮಾಡಿ. ಇಷ್ಟೊತ್ತು ನನ್ನ ಕಾರ್ಯಕ್ರಮ ನೋಡಿರೋ ಎಲ್ಲ ಕನ್ನಡ ನಾಡಿನ ಜನತೆ ಕೂಡ ವೀಕ್ಷಕರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ.
ನೀವು ಕೂಡ ಬಹಳಷ್ಟು ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದು ಯಾವುದೇ ಆಸ್ಪತ್ರೆಗೆ ತೋರಿಸಿದ್ರು ಕೂಡ ಪರಿಹಾರ ಆಗಿಲ್ಲ ಅಂದರೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ ನೇರವಾಗಿ ಅವರನ್ನು ಭೇಟಿ ಮಾಡಿ ಅಥವಾ ಆನ್ಲೈನಲ್ಲಾದರೂ ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡ್ಕೋಬೋದು. ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Mummy says no ಮೊಟ್ಟೆ ಇನ್ ಸಮ್ಮರ್. ಮೊಟ್ಟೆ ಅಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನಾ ಮೊಟ್ಟೆ ಇರಲಿ.
ದಿನಾ ಮೊಟ್ಟೆ ಇರಲಿ.
ವಾವ್! ಇಷ್ಟು ಮಸಾಲೆಯುಕ್ತ. ಏನಾದ್ರೂ ಎಕ್ಸ್ಟ್ರಾ ಮಸಾಲೆ ಹಾಕಿದ್ರಾ?
ಯಿಪಿ ವಾವ್ ಮಸಾಲ ಆಂಟಿ, ಕೇವಲ ಒಂದು ಸ್ಯಾಶೆ ಸಾಕು.
ವಾವ್!
ಸಾಮಾನ್ಯ ನೂಡಲ್ಸ್ನ ತುಲನೆಯಲ್ಲಿ ಎಕ್ಸ್ಟ್ರಾ ಮಸಾಲ ಕೊಡುತ್ತೆ.